ಹಾಂ, ನನಗಂತೂ ನಿದ್ದೆ ಮಾಡಿ ಎದ್ದರೆ ಬಿಸಿಯಾಗಿ ಕಾಫಿ ಕುಡಿಬೇಕು, ಇಲ್ದಿದ್ರೆ ನನಗಂತೂ ಆಗೋದಿಲ್ಲಪ್ಪ. ಅಮ್ಮ ಏನು ಮಾಡ್ತಿದ್ದಾರೆ ನೋಡ್ಬಿಟ್ಟು ಒಂದು ಕಪ್ ಕಾಫಿ ತೊಗೊಂಡು ಕುಡಿತೀನಿ ಈಗ. ಮಾಮ್, ನಂಗೊಂದು ಬಿಸಿ ಬಿಸಿ ಒಂದು ಲೋಟ ಕಾಫಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಬೇಕು. ಇದು ಇವತ್ತಿಂದ ಬಿಡ್ತಾ ಇರೋದು ಹೊಸ ಕತೆ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹ ಕೊಡಬೇಕು. ನಮ್ಮಮ್ಮ ಎಷ್ಟೊತ್ತು ಮಾಡ್ತಾರೆ ಒಂದು ಕಾಫಿ ಕೊಡು ಅಂತ. ಇನ್ನು ನಾನು ಈ ಕಾಲೇಜಿಗೆ ರೆಡಿ ಆಗಬೇಕು, ನನಗೆ ಎಷ್ಟು ಕೆಲಸ ಇದೆ ಇನ್ನು. ಕವಿತಾ ನಮ್ಮ ಮನೆಗೆ ಬರ್ತಾಳೋ ಇಲ್ಲ ನಾನು ಅವಳ ಮನೆಗೆ ಹೋಗ್ಬೇಕೋ? ಇವತ್ತೇನು ಫೋನೇ ಮಾಡಿಲ್ಲ. ಇಲ್ಲ ಕಾಲೇಜಿಗೆ ಡೈರೆಕ್ಟಾಗಿ ಬರ್ತಾಳೋ ಅದು ಹೇಳಿಲ್ಲ ಇವಳು ಇವತ್ತು. ಎದ್ದು ಕೂತ್ಕೊಬಿಟ್ಟು ಕಾಫಿ ಕಾಫಿ ಅಂತ ಅಂದ್ಬಿಡೆ, ಒಂದು ಸ್ವಲ್ಪ ಆದರೂ ಸಹಾಯ ಮಾಡೋಕೆ ಬರಬೇಡ ನೀನು, ಗೊತ್ತಾಯ್ತಾ? ಏನು ಯಾರು ಕಾಲೇಜ್ಗೆ ಹೋಗೋರು ಏನು ಕಾಫಿನೇ ಮಾಡೋದಿಲ್ವಾ? ಹಾಂ, ಏನು ತಿಂಡಿ ಮಾಡಲ್ವಾ, ಮನೆ ಕೆಲಸ ಮಾಡಲ್ವಾ? ಏನು ಹುಡುಗಿರಪ್ಪ ಈ ಕಾಲದವರು. ಎದ್ದು ಬಂದು ಅಡುಗೆ ಮನೇಲಿ ಇಟ್ಟಿದ್ದೀನಿ, ತಗೊಂಡು ಕುಡಿ. ನಾನೇನು ತಂದ್ಕೊಡಕ್ಕೆ ನಂಗೆ ಟೈಮ್ ಇಲ್ಲ, ಇನ್ನೂ ತಿಂಡಿ ರೆಡಿ ಮಾಡಬೇಕು. ಅಯ್ಯೋ ನಮ್ಮಮ್ಮ ಒಂದು ಸರಿ ಬಿಡು, ನಾನೆಲ್ಲ ಕುಡಿತೀನಿ, ಇನ್ನೂ ರೆಡಿ ಆಗಬೇಕು. ಏನು ಮಾಡಿ ಕವಿತಂಗೆ ಫೋನ್ ಮಾಡ್ಬಿಡ್ಲಾ? ಅಲ್ಲೇ ಕ್ಯಾಂಟೀನ್ ಎಲ್ಲಾದರೂ ತಿನ್ಕೊಂಡು ಹೋಗ್ಬಿಡ್ಲಾ? ಇಲ್ಲ ಅಂದರೆ ರೆಡಿ ಆಗ್ಬಿಟ್ಟು ನಮ್ಮ ಅಮ್ಮಂದು ಯಾವಾಗಲೂ ಇರೋದೇ ಲೇಟಾಗಿ ಹೋಗುತ್ತೆ. ಹಾಗೆ ಮಾಡ್ತೀನಿ ಇರು. ಕಾಫಿ ಕುಡಿಬಿಟ್ಟು ಹೋಗಿ ರೆಡಿ ಆಗ್ಬಿಟ್ಟು ಫೋನ್ ಮಾಡಿ ಸವಿತಂಗೆ ಕಾಲೇಜ್ ಹತ್ರ ಮೀಟ್ ಮಾಡಿಬಿಟ್ಟು ಇಬ್ಬರು ಕ್ಯಾಂಟೀನಲ್ಲಿ ತಿನ್ಕೊಂಡು ಆಮೇಲೆ ಕಾಲೇಜ್ಗೆ ಹೋಗ್ತೀನಿ. ಹಲೋ ಹಲೋ ಕವಿತಾ, ಎಲ್ಲಿದೆಯಾ? ಬೇಗ ಬಾರೆ, ಮನೆಗೆ ಬರ್ತೀಯಾ ಇಲ್ಲ ಕಾಲೇಜ್ ಹತ್ರ ಮೀಟ್ ಮಾಡೋಣ? ಬೇಗ ಹೇಳು, ಟೈಮ್ ಇಲ್ಲ ನನಗೆ. ಅಮ್ಮ ತಾಯಿ, ನಿಮ್ಮ ಮನೇಲೇ ಇದ್ದೀನಿ, ನಿಮ್ಮ ಮನೇಲೇ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ಬಾ, ಎಲ್ಲಿದ್ಯಾ? ಹಾಯ್ ಕವಿತಾ, ಇಲ್ಲಿದ್ಕೊಂಡೆ ಫೋನ್ ಎತ್ತಿದ್ಯಲ್ಲೇ? ಫೋನ್ ಎತ್ತಿಲ್ಲ ಅಂದರೆ ಆಮೇಲೆ ನೀನು ಕೋಪ ಮಾಡ್ಕೋತೀಯಲ್ಲೇ, ಅದಕ್ಕೆ ನಾನು ತೆಗೆದ್ಬಿಟ್ಟೆ ಯಾಕೆ ಬೇಕು ಅಂತ. ಏನು ಇನ್ನೂ ಹಿಂಗೆ ಇದೆಯಾ, ರೆಡಿ ಆಗಿಲ್ವಾ ಇನ್ನೂ? ನಾನು ನೋಡಿ ಎಷ್ಟು ಬೇಗ ಎದ್ದು ರೆಡಿಯಾಗಿ ನಿಮ್ಮ ಮನೆಗೆ ಬಂದೇ ಬಿಟ್ಟಿದ್ದೀನಿ ಆಗಲೇ. ಕುತ್ಕೊಳ್ಳೆ, ಪರವಾಗಿಲ್ಲ, 5 ನಿಮಿಷ. ಸರಿ ಹೋಗು, ಬೇಗ ಬರಬೇಕು, ಟೈಮ್ ಆಗುತ್ತೆ. ಹ್ಞೂ ಕಣೆ, ಬಂದೇ ಬಿಟ್ಟೆ, 5 ನಿಮಿಷ. ಕಾಫಿ ತರಲೇನೆ? ಕಾಫಿ ಕುಡಿತಿರ್ತೀಯಾ? ಅಷ್ಟೊತ್ತಿಗೆ ಬರ್ತೀನಿ. ಹಾಂ ಬೇಡ ಬೇಡ, ನಾನು ಬೆಳಗ್ಗೆನೇ ಕಾಫಿ ಕುಡ್ಕೊಂಡು ಬಂದೆ, ನೀನು ಕುಡ್ದಿಲ್ಲ ಅಂದರೆ ಕುಡಿದ್ಬಿಟ್ಟು ಬೇಗ ರೆಡಿಯಾಗಿ ಬಾ ಅಷ್ಟೇ. ಓಕೆ ಡನ್, ಬೇಗ ಬರ್ತೀನಿ, ಕೂತ್ಕೋ ಸರಿನಾ? <laughs>
ಏನಮ್ಮ ಕವಿತಾ?
ಅಂಕಲ್.
ಏನಮ್ಮ, ನಿನ್ ಗೆಳತಿಗೆ ಒಂಚೂರು ಬುದ್ಧಿ ಹೇಳಮ್ಮ. ನೀನ್ ನೋಡು ಎಷ್ಟು ಬೇಗ ಎದ್ದಿ ಬರ್ತೀಯ, ಇವಳು ನೋಡಿದ್ರೆ ಇನ್ನ ಸೋಂಬೇರಿ ಥರ ಎದ್ದು ಈ ಕಾಫಿ ಕುಡ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆಗೋದು ಇನ್ನು ಎಷ್ಟೊತ್ತಾಗುತ್ತೆ? ಹ್ಞೂ, ನಿನ್ ಜೊತೆ ಇರ್ತಾಳೆ ಯಾವಾಗ್ಲೂ. ನಿನ್ ಬುದ್ಧಿ ಒಂದಿಷ್ಟು ಸ್ವಲ್ಪನಾದ್ರೂ ಕಲ್ಸಲ್ವಲ್ಲ ನೀನು.
ಅಯ್ಯೋ ಅಂಕಲ್, ಅವಳಿಗೇನು ಒಳ್ಳೆ ಬುದ್ಧಿನೇ ಇದೆಯಲ್ಲ, ಏನು ಆ ಥರ ಏನಿಲ್ಲ, ಏನಂದರೆ ಸ್ವಲ್ಪ ಸೋಂಬೇರಿ ಅಷ್ಟೇ.
ಏನಮ್ಮ, ಏನ್ ಕತೆನೋ ಏನೋ. ಹ್ಞೂ, ಕಾಫಿ ಕುಡ್ದೇನಮ್ಮ?
ಹ್ಞೂ ಅಂಕಲ್, ಕುಡ್ದೆ.
ಸರಿನಮ್ಮ, ಆಯ್ತು, ನನ್ನ ಕೆಲ್ಸಕ್ಕೆ ಟೈಮ್ ಆಯಿತು. ಹಾಂ, ಹೋಗ್ರಿ ನೀವು ಕಾಲೇಜ್ಗೆ ಹೋಗ್ರಿ.
ಕವಿತಾ, ದೋಸೆ ತಿಂತೇನೆ? ಏ ನಂಗೇನು ಬೇಡ ಕಣೆ, ನಾನು ಟಿಫನ್ ಮಾಡ್ಕೊಂಡು ಬಂದೆ, ನೀನು ತಿನ್ಬಿಟ್ಟು ಬೇಗ ಬಾ, ಟೈಮ್ ಆಗುತ್ತೆ ಕಾಲೇಜ್ಗೆ. ಹಾಂ 2 ನಿಮಿಷ ಬರ್ತೀನಿ. ಸರಿ ಹೊರಡೋಣನೇ, ಟೈಮ್ ಆಯಿತು ಕಾಲೇಜ್ಗೆ. ಹ್ಞೂ ಬಾ, ನಿಂತ್ಕೊಂಡು ಕತೆ ಕೇಳ್ತಿದ್ಯಲ್ಲ, ನಡಿ ಹೊರಡೋಣ ಬಾ. ಅಮ್ಮ ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ. ಹಾಂ ಹುಷಾರು ಕಣೆ, ಬೇಗ ಬಾ ಸಂಜೆ ಆಯಿತು.